ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಳ್ಳೆ ಎಣ್ಣೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹೇರ್ ಪ್ಯಾಕ್ಗಳನ್ನು, ಹೇರ್ ಡೈಗಳನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೆ. ಇವತ್ತು ಬೆಸ್ಟ್ ಅಂದರೆ ಬೆಸ್ಟ್ ಆಯಿಲ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ಚೆನ್ನಾಗಿ ಹೇರ್ ಗ್ರೋತು ಚೆನ್ನಾಗಾಗುತ್ತೆ. ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಮಾಡಿರುವಂಥ ತುಂಬ ಹೇರ್ ರೆಮಿಡೀಸ್ ಏನಿದೆ ಅದು ಹೇರ್ ಪ್ಯಾಕ್ ಆಯಿತು, ಹೇರ್ ಡ್ರೈ ಆಯಿತು, ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರಿಸ್ತಿರೋದು ಬೆಸ್ಟ್ ಆಯಿಲ್ ಮಾಡೋದು ತೋರಿಸ್ತಾ ಇದ್ದೀನಿ. ಯಾರಿಗೆ ಹೇರ್ ಲಾಸ್ ಆಗುತ್ತೆ, ಹೇರ್ ಗ್ರೋತ್ ಆಗೋದು ನಿಧಾನವಾಗಿ ಆಗಿದೆ, ಅವರಿಗೆ ಚೆನ್ನಾಗಿ ಹೇರ್ ಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಎಣ್ಣೆನ ಬಳಸ್ತಾ ಹೋಗಿ ನೀವು. ಮೊದಲಿಗೆ ಈ ಒಂದು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ, ಹಾಗೆ ಬಾದಾಮಿ ತೊಗೊಂಡಿದ್ದೀನಿ. ಹಿಂದಿನ ದಿನ ನೆನೆಸಿಟ್ಟಿದ್ದೀನಿ. ಅದನ್ನು 2ರಿಂದ 3 ಸಲ ತೊಳೆದ್ಬಿಟ್ಟು ಸ್ವಲ್ಪ ಬೆಳಕು ಬರಲಿ ಇದನ್ನು ಒಣಗಿಸಿಡಿ. ಒಣಗಿಸಿಡಿ ಅಂದರೆ ಒಂದು ಅರ್ಧ ಗಂಟೆ ಅದರಲ್ಲಿರೋ ಮಾಯ್ಶ್ಚರ್ ಏನಿದೆ ಅದು ಫುಲ್ ಹೊರಟೋಗ್ಬಿಡಬೇಕು. ಸ್ವಲ್ಪ ಮುಟ್ಟಿದಾಗ ಡ್ರೈ ಡ್ರೈ ಅನ್ನಿಸ್ಬೇಕು. ಅದು ಒಂದು ಹಾಫ್ ಆ್ಯನ್ ಅವರ್ ಒಣಗಿಸಿದ್ರೆ ಸಾಕಾಗುತ್ತೆ. ನೀವು ಒಂದು ಟವೆಲ್ ಮೇಲೆ ಹರಡಿಡಿ. ನೆಕ್ಸ್ಟು ಇಲ್ಲಿ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ದೊಡ್ಡದಾದರೆ 2 ತೊಗೊಳ್ಳಿ, ಮೀಡಿಯಮ್ ಸೈಜಿಂದಾದರೆ 3. ನೀವು ಎಷ್ಟು ಎಣ್ಣೆ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇಲ್ಲಿ ತೊಗೊಂಡಿರೋದು ಕೇವಲ ಒಂದು 1/4 ಲೀಟ್ರ್ ಎಣ್ಣೆ ಮಾತ್ರ ಇಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನೆಲ್ಲ ತುರ್ಕೊಂಡಾಗಿದೆ. ಇದರಲ್ಲಿ ಬೆನಿಫಿಟ್ ತುಂಬಾ ಇದೆ. ಯಾವಾಗ ನಾವು ಆಯಿಲ್ ಜೊತೆಗೆ ಆಮ್ಲವನ್ನು ಸೇರಿಸ್ತೀವಿ ಆವಾಗ ಬೆನಿಫಿಟ್ ಇನ್ನೂ ಜಾಸ್ತಿ ಆಗುತ್ತೆ. ಇವೆಲ್ಲ ಒಣ್ಕೊಂಡಿದೆ ಈಗ ಸ್ವಲ್ಪ ಮಟ್ಟಿಗೆ, ಹಾಫ್ ಆ್ಯನ್ ಅವರ್ ಬಿಟ್ಟಿದೆ. ಒಂಚೂರು ಮಾಯ್ಶ್ಚರ್ ಇದ್ದರೆ ಇರಲಿ, ಮೇಲ್ಗಡೆ ಹಿಂಗೆ ಮುಟ್ಟಿದಾಗ ಡ್ರೈ ಅನಿಸ್ಬೇಕು ನಮಗೆ. ಕೈಗೆ ನೀರು ನೀರು ತಾಗಬಾರ್ದು, ನೀರಿದ್ದರೆ ಎಣ್ಣೆ ಹಾಳಾಗೋಗುತ್ತೆ. ಹಾಗಾಕ್ಕೊಂಡು ನೀವೇನು ಮಾಡಿ, ಹೀಗೆ ಮುಟ್ಟಿದರೆ ಅದು ಡ್ರೈ ಬರಬೇಕು. ಹಾಗೆ ನೀವು ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನು ತರಿತರಿಯಾದ ಪೌಡ್ರನ್ನು ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರಲ್ಲ, ಇದೊಂಥರ ಪೇಸ್ಟ್ ಆಗುತ್ತೆ, ದಪ್ಪ ರೀತಿಯಲ್ಲಿ, ಡ್ರೈ ಆಗೋದಿಲ್ಲ, ಯಾಕಂದರೆ ನೆನೆಸಿರೋ ಕಾಳಲ್ಲ. ಹಾಗಾಗಿ ಬಾದಾಮಿ ಕೂಡ ತುಂಬಾ ಉಪಯೋಗ ಇದೆ. ನಾನು ನೆಕ್ಸ್ಟ್ ಐಟಮ್ ಹಾಕ್ಕೊಳ್ತಾ ಇದ್ದೀನಿ, ಮೋಸಂಬಿ ಹಣ್ಣಿನ ಸಿಪ್ಪೆ. ಮೋಸಂಬಿ ಹಣ್ಣಿನ ಸಿಪ್ಪೆ ಆಗಲಿ, ಕಿತ್ತಳೆ ಹಣ್ಣಿನ ಸಿಪ್ಪೆ ಆಗಲಿ, ಅಥವಾ ಲಿಂಬು ಸಿಪ್ಪೆ ಆಗಲಿ, ಬೆನಿಫಿಟ್ ತುಂಬಾ ಇದೆ. ಯಾರಿಗೆಲ್ಲ ಆಯಿಲಿ ಹೇರ್ ಇರುತ್ತೋ ಅವರಿಗೆ ತುಂಬಾ ಉಪಯೋಗ ಆಗುತ್ತೆ. ಒಂದನೇದು. ಎರಡನೇದೇನಂತಂದರೆ, ನಮ್ಮ ತಲೆಯಲ್ಲಿ ಕೆಲವೊಂದು ಸಲ ಬ್ಯಾಕ್ಟೀರಿಯಾಗಳಿರುತ್ತೆ, ಅದರಿಂದ ಹೇರ್ ಗ್ರೋತ್ ಕಮ್ಮಿ ಆಗ್ತಾ ಇರುತ್ತೆ. ಬ್ಯಾಕ್ಟೀರಿಯಾ ಅಂತಂದರೆ ಬರೀ ತುರ್ಕೆ ಇದ್ದವರಿಗೆ ಅಥವಾ ಡ್ಯಾಂಡ್ರಫ್ ಇದ್ದವರಿಗೆ ಮಾತ್ರ ಬ್ಯಾಕ್ಟೀರಿಯಾ ಅನ್ಕೋಬೇಡಿ. ನಾವು ಯಾವಾಗಲೂ ಹೊರಗಡೆ ಹೋಗಿ ಓಡಾಡ್ಕೊಂಡು ಬರ್ತಾ ಇರ್ತೀವಿ. ಮುಖದ ಮೇಲೆ ಯಾವ ರೀತಿಯಾಗಿ ಧೂಳು ಬೀಳುತ್ತೋ, ಬಾಡಿ ಮೇಲೆ ಬೀಳುತ್ತೋ, ಅದೇ ಥರ ಕೂದಲ ಮೇಲೂ ಬಿದ್ದಿರುತ್ತೆ. ಇವಾಗ ಎಣ್ಣೆಯಲ್ಲಿ ಈ ಥರ ಸಿಪ್ಪೆಗಳನ್ನು ಉಪಯೋಗಿಸೋದ್ರಿಂದ ಮತ್ತು ನಾವು ಯಾವಾಗಲೂ ಹೇರ್ ಪ್ಯಾಕ್ಗಳಲ್ಲಿ ಕೆಲವೊಂದು ಸಲ ಈ ರೀತಿ ಸಿಪ್ಪೆಯನ್ನು ಬಳಸೋದ್ರಿಂದ ಅದು ಬ್ಯಾಕ್ಟೀರಿಯಾಗಳು ಸತ್ತು ಹೋಗುತ್ತೆ, ಕೂದಲು ಶೈನಿಂಗ್ ಆಗುತ್ತೆ ಮತ್ತು ಆರೋಗ್ಯ ಕೂದಲು ನಮ್ಮದಾಗುತ್ತೆ. ಹಾಗಾಗಿ ಕೆಲವೊಂದು ಇದರಲ್ಲಿ ಆಯಿಲಲ್ಲಿ ಮತ್ತು ಹೇರ್ ಪ್ಯಾಕ್ಗಳಲ್ಲಿ ಈ ರೀತಿಯಾಗಿ ಸಿಪ್ಪೆಯನ್ನು ಬಳಸೋದು ತುಂಬ ಒಳ್ಳೆಯದು. ಇವಾಗ ನಾನು ಪ್ರತಿಯೊಂದು ಐಟಮನ್ನು ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಆಮ್ಲವನ್ನು ತುರಿದ್ಬಿಟ್ಟು ಆಮ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಲೋಂಜಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಿಪ್ಪೆಯನ್ನು, ಮೊಸಂಬಿ ಸಿಪ್ಪೆಯನ್ನು 2ರಿಂದ 3 ಅಷ್ಟೇ ಸಾಕಾಗುತ್ತೆ, ಜಾಸ್ತಿ ಬಳಸೋದು ಬೇಡ. ಇವಾಗ 2 ಲೀಟ್ರಷ್ಟು ಎಣ್ಣೆ ತೋರಿಸ್ತಾ ಇದ್ದೀನಿ, ಬೇರೆ ಬೇರೆದು. ನಾವು ಯಾವಾಗಲೂ ಏನು ಮಾಡ್ತೀವಿ, ಒಂದು ಸಲ ಎಣ್ಣೆ ಮಾಡ್ಕೋಬೇಕಂದ್ರೆ 1 ಲೀಟ್ರ್ ಪೂರ್ತಿ ಹಾಕಿ ಎಣ್ಣೆ ಮಾಡ್ಕೋಬಾರ್ದು. ನೋಡಿ, 3 ಬಾಕ್ಸನ್ನು ತೋರಿಸ್ತಾ ಇದ್ದೀನಿ. 3 ವೆರೈಟಿ ಎಣ್ಣೆಯನ್ನು ಬಳಸಿ ನೀವು, ಅದರಿಂದ ಹೇರ್ ಗ್ರೋತು ತುಂಬ ಚೆನ್ನಾಗಾಗುತ್ತೆ. ಎಲ್ಲ ರೀತಿಯಾದ ಎಣ್ಣೆ ಸಿಗೋದ್ರಿಂದ, ಕೂದಲಲ್ಲಿ ಎಲ್ಲ ರೀತಿಯ ಪೋಷಕಾಂಶ ಸಿಗೋದ್ರಿಂದ ಹಾಗೆ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ, ಶೈನಿಂಗ್ ಹೇರ್ ಆಗುತ್ತೆ. ಇವಾಗ ಈ ಆಯಿಲ್ ಹಾಕ್ಕೊಂಡಿದ್ದೀನಿ, ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೀನಿ. 200ರಿಂದ 250 ml ಅಷ್ಟು ಎಣ್ಣೆ ಇದೆ. ಇವಾಗ ಅದನ್ನು ಹಾಕ್ಕೊಂಡು ಬಿಸಿಲಲ್ಲಿ ಈ ರೀತಿ ಇಡಬೇಕಾಗತ್ತೆ. ಒಂದು ದಿನದವರೆಗೂ ಈ ರೀತಿ ಇಟ್ಬಿಡಿ. ಎಳೆ ಬಿಸಿಲು ಎಲ್ಲಿ ಬರುತ್ತೋ ಅಲ್ಲಿ ಇಡ್ತಾ ಹೋಗಿ, ಮಧ್ಯ ಮಧ್ಯದಲ್ಲಿ ಈ ರೀತಿಯಾಗಿ ಸ್ಪೂನಿಂದ ತಿರುಗಿಸ್ತಾ ಬನ್ನಿ. ಅಂದರೆ ಮೇಲ್ಗಡೆ ಕಲೋಂಜಿ ಹಾಕಿರ್ತೀವಿ, ಕೆಳಗಡೆ ಏನೇನಿದೆ ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಂಗೂ ಅದರ ರಸ ಏನಿದೆ ಅದು ಆಯಿಲಲ್ಲಿ ಬಿಡ್ತಾ ಹೋಗುತ್ತೆ. ನಾನಿವಾಗ 2ರಿಂದ 3 ಸಲ ದಿನದಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ನೆಕ್ಸ್ಟ್ ಡೇ ಇದನ್ನು ಆಯಿಲ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಮಾಡಬೇಕಾದ್ರೂ ಅಷ್ಟೇ, ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಅದರ ನಂತರದಲ್ಲಿ ಆಯಿಲನ್ನು ನಿಧಾನವಾಗಿ ಕಾಯಿಸ್ತಾ ಹೋಗಬೇಕಾಗತ್ತೆ ನೀವು. ಬಾದಾಮಿಯಲ್ಲಿ ವಿಟಮಿನ್ ಇ ಇರೋದ್ರಿಂದ, ಮ್ಯಾಗ್ನೀಷಿಯಮ್ ಇರೋದ್ರಿಂದ, ಪ್ರೋಟೀನ್ಗಳಿಂದ ಕೂಡಿರೋದ್ರಿಂದ ಬಾದಾಮಿ ಕೂದಲಿನ ಆರೋಗ್ಯಕ್ಕಂತೂ ಅತ್ಯುತ್ತಮವಾದಂಥ ಎಣ್ಣೆ. ಕೇಶ ಸೌಂದರ್ಯವನ್ನು ಜಾಸ್ತಿ ಮಾಡುತ್ತೆ. ಆ ಸಿಲ್ಕಿನೆಸ್ಸು, ಆ ಕಾಂತಿಯುಕ್ತವಾದ ಕೂದಲನ್ನು ನಿಮಗೆ ಕೊಡುತ್ತೆ ಅದು. ಇದಕ್ಕೆ ನಾನು ವಿಟಮಿನ್ ಇ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. 2 ಕ್ಯಾಪ್ಸೂಲ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಕಡಿಮೆ ಕ್ವಾಂಟಿಟಿಯಲ್ಲಿ ಎಣ್ಣೆ ತೊಗೊಂಡಿದ್ರಿಂದ ಎರಡೇ ಎರಡು ಹಾಕ್ಕೊಳ್ತಾ ಇದ್ದೀನಿ. ಆ 2 ಕ್ಯಾಪ್ಸೂಲಲ್ಲಿ ಏನು ಬರುತ್ತೋ ಆ ಎಣ್ಣೆ ಮಾತ್ರ ಇಲ್ಲಿ ನಾನು ಬಳಸ್ತಾ ಇರೋದು. ಮೆಂತ್ಯ ಕಾಳು ಏನು ಮಾಡುತ್ತೆ, ಈ ಬೋಳ್ ತಲೆ ಇರುತ್ತೆ ಅಥವಾ ತುಂಬ ವರ್ಷದಿಂದ ಬಿಟ್ಟವ್ರಿಗೆ ಆಗೋದಿಲ್ಲ. ಈಗ ಗ್ಯಾಪು ತಲೆಯಲ್ಲಿ ಅಲ್ಲಲ್ಲೆಲ್ಲ ಬೋಳ್ ತಲೆ ಆಗ್ತಾ ಇದೆ, ಕೂದಲೆಲ್ಲ ಉದುರ್ತಾ ಇದೆ ಅಂದರೆ ಅಂಥವರಿಗೂ ಸಹಿತ ಏನಾಗುತ್ತೆ, ಇದು ಕೂದಲು ಮತ್ತೆ ಹುಟ್ಟಿ ಬರುತ್ತೆ ಅದೇ ಜಾಗದಲ್ಲಿ. ನೀವು ಅದೇ ಜಾಗದಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ, ಯಾಕಂದರೆ ಈ ಬೀಜಗಳು ಪ್ರೋಟೀನಿಂದ ಕೂಡಿದ್ರಿಂದ ನೆನೆಸಿ ಕಾಳಿನ ರಸ ಸಹಿತ ಕುಡಿಯೋದು ತುಂಬಾ ಉತ್ತಮ. ಹೇಗೆ ಬಳಸ್ಕೊಳ್ತೀವಲ್ಲ ತಲೆ ಪ್ಯಾಕಿಗೆ ಮತ್ತು ಈ ರೀತಿ ಎಣ್ಣೆ ಮಾಡೋದ್ರಿಂದ ಹಾಗೆ ಅದರ ನೀರನ್ನು, ಆ ಬೀಜಗಳನ್ನು ಕೂಡ ಸೇವಿಸ್ಬೇಕು ನೀವು. ಆವಾಗ ಹೇರ್ ಗ್ರೋತ್ ಇನ್ನೂ ಜಾಸ್ತಿ ಆಗುತ್ತೆ. ನಾನು ಇದಕ್ಕೆ ತೆಂಗಿನೆಣ್ಣೆ ಬಳಸಿದ್ದೀನಿ. ಅದೇನು ಮಾಡುತ್ತೆ, ಮಾಯ್ಶ್ಚರೈಸರ್ನ ಹಿಡಿದಿಟ್ಕೊಳ್ಳುತ್ತೆ. ಆ ಮೂಲಕ ಒಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಕೊಬ್ಬರಿ ಎಣ್ಣೆ. ಆಮ್ಲ ಮತ್ತು ಈ ಒಂದು ಜೋಡಿ ಇದೆಯಲ್ಲ ಕೊಕೊನಟ್ ಆಯಿಲು, ಎರಡೂ ಸಹಿತ ಬೆಸ್ಟ್, ಅಂದರೆ ಬೆಸ್ಟ್ ಹೇರ್ ಗ್ರೋತಿಗಂತೂ ತುಂಬಾ ಒಳ್ಳೆಯದು. ಯಾವುದೇ ರೀತಿಯಾದ ಹಾನಿಕರ ಬ್ಯಾಕ್ಟೀರಿಯಾ ಇದ್ದರೂ ಅದನ್ನು ಇದು ಮಾಡಿ ನಿಮ್ಮ ಕೂದಲನ್ನು ಚೆನ್ನಾಗಿ ಬೆಳೆಸೋದಕ್ಕೆ, ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಒಂದು ಆಯಿಲನ್ನು ಬಳಸ್ತಾ ಬನ್ನಿ, ನಿಜವಾಗ್ಲೂ ತುಂಬಾ 100% ಯೂಸ್ ಇದೆ. ನಿಧಾನವಾಗಿ ಕೂದಲು ಕಪ್ಪಾಗ್ತಾ ಬರುತ್ತೆ. ಇವಾಗ ಅದ್ರ ಜೊತೆಗೆ ಎಣ್ಣೆ ರೆಡಿಯಾಗಿದೆ. ಅದ್ರ ಜೊತೆಗೆ ಒಂದು ಕುಡಿಲಿಕ್ಕೆ ನಾನು ನಿಮಗೆ ಹೇಳ್ಕೊಡ್ತೀನಿ, ಅದನ್ನು ಡೆಫಿನೆಟಾಗಿ ನೀವು ಟ್ರೈ ಮಾಡಿ. ತುಂಬಾ ಟೇಸ್ಟ್ ಆಗಿರುತ್ತೆ ಮತ್ತು ಕೂದಲು ಸಹಿತ ಗ್ರೋತು ಚೆನ್ನಾಗಾಗುತ್ತೆ. ಇವಾಗ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಇವಾಗ ನಾನು ಟೀ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಹಾಗೆ ಹಾಫ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ತುಳಸಿ ದಳಗಳನ್ನು ಹಾಕ್ಕೊಂಡಿದ್ದೀನಿ, ಒಂದು 10 ಎಲೆ ತುಳಸಿ ದಳಗಳನ್ನು ಹಾಕ್ಕೊಳ್ಳಿ. ಅದಾದ ನಂತರ 1 ಸ್ಪೂನ್ ಹಾಕುವಷ್ಟು ತುರಿದಿಟ್ಟುಕೊಂಡಿರುವಂಥ ಆಮ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುದೀತಿರೋ ನೀರಲ್ಲೇ ಹಾಕಿ 5 ನಿಮಿಷ ಹೀಗೆ ಮುಚ್ಚಿಟ್ಬಿಡಿ. ಅದು ಚೆನ್ನಾಗಿ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಅದಾದ ನಂತರ ನೀವು ಇದನ್ನು ಕುಡಿಬೇಕು. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಂಗೆ ಕುಡೀರಿ, ತುಂಬಾ ಟೇಸ್ಟ್ ಆಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹೇರ್ ಗ್ರೋತಿಗೂ ಒಳ್ಳೆಯದು. ಬರೀ ಆಮ್ಲದಿಂದ ಹೇರ್ ಪ್ಯಾಕ್ ಮಾಡೋದು, ಆಮ್ಲದಿಂದ ಎಣ್ಣೆಯನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ಉಪಯೋಗ ಇಲ್ಲ. ಅದನ್ನು ಆಮ್ಲವನ್ನು ಸೇವಿಸಬೇಕು. ಖಾಲಿ ಬೆಳಗ್ಗೆ ಹೊಟ್ಟೆಲಿ ನೀವು ಕುಡಿತಾ ಬಂದರೆ ತುಂಬಾ ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ಹಾಗೆ ಕೂದಲು ಗ್ರೋತ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಈ ರೀತಿ ಕೂಡ ತುರಿದ್ಬಿಟ್ಟು ಒಣಗಿಸ್ಕೊಳ್ಳಿ. ಅದನ್ನು ನೆರಳಲ್ಲೇ ಒಣಗಿಸ್ಕೊಂಡು ನೀವು ರೆಡಿ ಮಾಡ್ಕೋಬೋದು. ಹೇರ್ ಗ್ರೋತಿಗಂತೂ ತುಂಬಾ ಒಳ್ಳೆಯದು ಇದು.